Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗಾದರೆ support me, subscribe to my channel. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಸಿಂಪಲ್ ಟಿಪ್ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬ ಮುಖ್ಯವಾದಂಥದ್ದು. ಇದನ್ನೆಲ್ಲ ನಾನು ಮಾಡಿ ಇದರಿಂದ ನನಗೆ ಪ್ರಯೋಜನ ಆದ ನಂತರ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದರಿಂದ ನಿಮಗೂ ಅನುಕೂಲ ಆಗ್ಬೋದು, ಎಲ್ಲೂ ಮಿಸ್ ಮಾಡದೆ ನೋಡಿ. ಫಸ್ಟಿಗೆ ಬಂದುಬಿಟ್ಟು ಯಾವಾಗೂ ನಾವು ಹೊಸ್ಲು ಪೂಜೆ ಮಾಡ್ತಾನೆ ಇರ್ತೀವಿ. ಅಂದರೆ ಇದು ನಾನು ಪ್ರತಿ ಶನಿವಾರ ಮಾಡ್ಕೊಂಡು ಬಂದಿರೋ ಅಭ್ಯಾಸ. ಈ ಶನಿವಾರದ ದಿನ ಈ ರೀತಿಯಾಗಿ ಮಾಡೋದ್ರಿಂದ ಸದಾ ನಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ ಇರುತ್ತೆ. ಹಾಗೆ ಧನದ ಆಕರ್ಷಣೆ, ಹಾಗೆ ಲಕ್ಷ್ಮೀ ದೇವಿಯ ಕೃಪೆ ನಮ್ಮ ಮೇಲೆ ಇರುತ್ತೆ. ಫಸ್ಟಿಗೆ ಸ್ವಲ್ಪ ನೀರಿಗೆ ಅರಿಶಿನ ಹಾಕ್ಕೊಂಡು, ಹಾಗೆ ಅದ್ರ ಜೊತೆ ಸ್ವಲ್ಪ ಲವಂಗದ ಪೌಡರ್, ಅಂದರೆ ಪೌಡರ್ ಇರುತ್ತಲ್ಲ ಅದು ನೀರು ಜೊತೆ ಹಾಕ್ಕೊಂಡು ಹೊಸ್ಲನ್ನು ನೀಟಾಗಿ ಎಲ್ಲೂ ಸ್ವಲ್ಪನೂ ಸೊಂದು ಬಿಡದೋ ಇರೋ ಥರ ನೀವು ಒರೆಸ್ಕೋಬೇಕು. ಆನಂತರ ನೀವು ಹೇಗೆ ಹೊಸ್ಲಿಗೆ ಅಲಂಕಾರ ಮಾಡಬೇಕು ಅಂದ್ಕೊಂಡಿರ್ತೀರ ಆ ಥರ ನೀವು ಅಲಂಕಾರ ಮಾಡ್ಕೊಳ್ಳಿ. ಇಲ್ಲಿ ನಾನು ಅರಿಶಿನ ಎಲ್ಲ ಹಚ್ಕೊಂಡು ಅರಿಶಿನ ಕುಂಕುಮವನ್ನು ಇಟ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಲಕ್ಷ್ಮೀ ದೇವಿ ಕೃಪೆ ಇರುತ್ತೆ. ಹಾಗೆ ನಾವು ಹೊಸ್ಲು ಪೂಜೆ ಮಾಡಬೇಕಾದಾಗ ಲಕ್ಷ್ಮೀ ದೇವಿಗೆ ನಾವು ನೆನೆಸ್ಕೊಬೇಕು. ಹೇಗೆ ಅಂತ ಅಂತ ಅಂದರೆ, ಲಕ್ಷ್ಮೀ ದೇವಿ ಲಕ್ಷ್ಮೀ ನಾರಾಯಣ ಸಮೇತರಾಗಿ ನಮ್ಮ ಮನೆಗೆ ಬಾಮ್ಮ, ನಮ್ಮ ಮನೇಲಿ ನೆಮ್ಮದಿ ಶಾಂತಿಯನ್ನು ಕೊಡಮ್ಮ ಅಂತ ನಾವು ಕೇಳ್ಕೋಬೇಕು. ಯಾಕಂದರೆ ಒಂದು ಮನುಷ್ಯನಿಗೆ ಬಹುಮುಖ್ಯವಾಗಿರೋದು ನೆಮ್ಮದಿ, ಶಾಂತಿ ಈ ರೀತಿಯಾಗಿ ಬೇಕೇ ಬೇಕು. ಅದಿಲ್ಲ ಅಂದರೆ ಮನುಷ್ಯನ ಜೀವನ ತುಂಬಾ ಕಷ್ಟ ಇರುತ್ತೆ. ಹಾಗೆ ನಾವು ಯಾವಾಗೂ ರಂಗೋಲಿ ಬಿಡಬೇಕು ಅಂದಾಗ ಅಕ್ಕಿ ಪೌಡ್ರಿಂದ, ಅಕ್ಕಿ ಹಸಿಟ್ಟಿನ ಪೌಡ್ರ್ ಇರುತ್ತಲ್ಲ, ಅದರಲ್ಲಿ ಬಿಡೋದ್ರಿಂದ ತುಂಬ ಒಳ್ಳೆಯದು. ನಿಮ್ಗೆ ಹೇಗೆ ಡಿಸೈನ್ ಬರುತ್ತೋ ಆ ರೀತಿಯಾಗಿ ಬಿಟ್ಕೊಳ್ಳಿ. ಆದರೆ ಒಂದು ಡಿಸೈನನ್ನು ಮಾತ್ರ ಬಿಡಬೇಡಿ. ಅದು ಏನು ಅಂತಂದರೆ ಇಂಟು ಮಾರ್ಕ್ ಥರ ನಾವು ಎಷ್ಟೊಂದು ಬಾಗಿಲಲ್ಲಿ ಬಿಡಿಸಿರ್ತಾರೆ, ನಾನು ನೋಡ್ತೀನಿ. ಅದು ಅದ್ರ ಸಂಕೇತನೇ ಬಂದುಬಿಟ್ಟು ಅದು ಬೇಡ ಅನ್ನೋ ಸೂಚನೆ ಇರುತ್ತೆ. ಅದಕ್ಕೋಸ್ಕರ ಇಂಟು ಮಾರ್ಕನ್ನು ಯಾವತ್ತಿಗೂ ಹೊಸ್ಲು ಮುಂದೆ ಹಾಕೋದಕ್ಕೆ ಹೋಗಬೇಡಿ. ಆದಷ್ಟು ಲಕ್ಷ್ಮೀ ಸ್ವರೂಪ ಇರುವಂಥ ರಂಗೋಲಿಗಳನ್ನು ಹಾಕಿ, ಅಂದರೆ ತಾವರೆ ಹೂವಿನ ರಂಗೋಲಿಗಳು, ಆ ಥರ ರಂಗೋಲಿಗಳನ್ನು ಹಾಕೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಲಕ್ಷ್ಮೀ ಕುಬೇರ ಲಕ್ಷ್ಮೀ ರಂಗೋಲಿ ಎಲ್ಲ ಅದನ್ನೆಲ್ಲ ಹಾಕೋಕೆ ಹೋಗಬೇಡಿ. ಯಾಕಂದರೆ ಹೊಸ್ಲು ಅಂತಂದಮೇಲೆ ಎಲ್ಲರೂ ಬರೋದೇ ಹೊಸ್ಲಿಂದ, ಅದಕ್ಕೋಸ್ಕರ ತುಳಿಬಾರ್ದಲ್ವ, ಅದಕ್ಕೆ ತುಳಿ ಅಂತ ಇಲ್ಲದೆ ಇರೋವಂಥ ರಂಗೋಲಿಗಳನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಹೊಸ್ಲಿಗೆ ಒಂದು ಸ್ವಲ್ಪ ಸಕ್ಕರೆನೂ ಕಡಲೆಪಪ್ಪು ಅಂತಾರಲ್ವ, ಹುರ್ಗಳೆ, ಅದನ್ನು ಇಟ್ಟು ಪೂಜೆ ಮಾಡಿದ್ರೆ ಆಯಿತು. ಹೂವು ಇಟ್ಟು ಪೂಜೆ ಮಾಡಬೇಕು. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಆದರೆ ಪೂಜೆ ಮಾಡುವಾಗ ಆ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಬೇಕಾದ್ರೆ ಈ ರೀತಿಯಾಗೆಲ್ಲ ಮಾಡ್ಕೊಳ್ಳಿ. ಇಲ್ಲಿ ನಾನು ಶುಕ್ರವಾರನೇ ಪೂಜೆ ಮಾಡಿರ್ತೀವಿ. ಹೂವು ಮಾತ್ರ ಕಳಶಕ್ಕೆ ಹಾಕಿ ದೀಪಗಳಿಗೆ ಎಣ್ಣೆ ಬಿಟ್ಟು ನಾನು ಇಲ್ಲಿ ದೀಪ ಹಚ್ಚಿ ಕಡ್ಡಿಯನ್ನು ಹಚ್ತಾ ಇದ್ದೀನಿ. ಆನಂತರ ನನಗೆ ಒಂದು ಅಭ್ಯಾಸ ಆಗಿರುವಂಥದ್ದು ಬಂದುಬಿಟ್ಟು ಶನಿವಾರದ ದಿನ ರಾಮಕೋಟಿಯನ್ನು ಬರೆಯುವಂಥ ಅಭ್ಯಾಸ. ಇದನ್ನು ನಾನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಪ್ರತಿ ಶನಿವಾರವೂ ನಾನು ರಾಮಕೋಟಿಯನ್ನು ಬರಿತೀನಿ. ನನಗೆ ಎಷ್ಟು ಆಗುತ್ತೆ, ಒಂದು ಪೇಜ್ ಬರೆಯೋಕ್ಕಾದರೆ ಒಂದು ಪೇಜ್ ಬರಿತೀನಿ, ಎರಡು ಪೇಜ್ ಬರೆಯೋಕ್ಕಾದರೆ ಎರಡು ಪೇಜನ್ನು ಬರಿತೀನಿ. ಹೊಸ್ಲು ಪೂಜೆಯನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನಾನು ಹೊಸ್ಲ ಹತ್ರ ಮೊದಲಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ದೇವರಿಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡಿಕೊಂಡೆ. ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದ್ರಿಂದ ಆದಷ್ಟು ಎಷ್ಟೋ ವಿಷಯಗಳು ನಮಗೆ ತಿಳಿದಿರೋದ್ರಿಲ್ಲ, ಮಾಡೋದ್ರಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು, ರಾಮಕೋಟಿ ಬರೆದಿದ್ದಾಯಿತು. ಆನಂತರ ಇನ್ನೊಂದು ಮುಖ್ಯವಾದ ವಿಷಯ, ನಾವು ನಿಂಬೆಹಣ್ಣು ಯಾವಾಗ ಚೇಂಜ್ ಮಾಡಬೇಕು, ಯಾವಾಗ ಇಡಬೇಕು ಅನ್ನೋದೇ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡಿ, ಪ್ರತಿ ಶನಿವಾರ ಅಂದರೆ ನಿಂಬೆಹಣ್ಣನ್ನು ಚೇಂಜ್ ಮಾಡಿ. ಅದ್ರ ಮಧ್ಯೆ ಏನಾದರೂ ಅದು ಕೆಡೋದಾಗಲಿ ಅದು ಮುಳುಗೋಗೋದಾಗಲಿ ಇದ್ದರೆ ತೆಗೆದ್ಬಿಟ್ಟು ಬೇರೆ ಇಡಿ. ಪ್ರತಿ ಶನಿವಾರವೂ ಅದಕ್ಕೆ ನೀರು ತುಂಬಿ ಒಂದು ಹೊಸ ನಿಂಬೆಹಣ್ಣನ್ನು ಹಾಕ ಹಾಕ್ಕೋಬೇಕು. ನಿಂಬೆಹಣ್ಣು ತೇಲ್ತಾ ಇದೆ ಅಂತಂದರೆ ನಮ್ಮ ಮನೆ ಚೆನ್ನಾಗಿದೆ ಅಂತ, ಯಾವುದೇ ಕೆಟ್ಟ ಶಕ್ತಿಗಳು, ಯಾರದೇ ಕೆಟ್ಟ ದೃಷ್ಟಿ ಬಿದ್ದಿರೋದಿಲ್ಲ ಅಂತ. ಒಂದು ವೇಳೆ ಅದು ಮುಳುಗಿ ಏನಾದರೂ ಕೊಳ್ತೋಯ್ತು ಅಂತಂದರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಇದೆ ಅಂತ ಅರ್ಥ. ಆದಷ್ಟು ದೇವ್ರ ಮನೆಯಲ್ಲಿ ನೀರನ್ನು ತುಂಬಿಡೋದು ತುಂಬ ಮುಖ್ಯ. ನಾನೊಂದು ಹೂವಿನ ಪಾಟಿಗೆ ನೀರನ್ನು ತುಂಬಿಡ್ತೀನಿ. ಹಾಗೆ ನಾವೇನು ಕಳಶ ಇಟ್ಟಿರ್ತೀವಲ್ವ, ಅದು ಬಲಭಾಗಕ್ಕೆ ಒಂದು ಚೊಂಬಲ್ಲಿ, ತಾಮ್ರದ ಚೊಂಬಲ್ಲಿ ನೀರನ್ನು ಇಡೋದು ತುಂಬ ಒಳ್ಳೆಯದು ದೇವ್ರಿಗೋಸ್ಕರ. ನೆಕ್ಸ್ಟು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ದೇವ್ರ ಬಗ್ಗೆ, ದೇವ್ರ ಪೂಜೆ ಬಗ್ಗೆ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದು ಒಂದು ವೇಳೆ ನಿಮಗೆ ಗೊತ್ತಿದ್ದು ನೀವು ನೋಡಿದರೂ ಪರವಾಗಿಲ್ಲ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಇದಕ್ಕಿದ್ದ ಬೇಳೆ ಪಾಯಸವನ್ನು ಮಾಡ್ಕೊತಾ ಇದ್ದೀನಿ. ಇದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಇದು ಅಮ್ಮ ಹೇಳ್ಕೊಟ್ಟಿರುವಂಥ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇಲ್ಲಿ ಮೊದಲಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು, ತುಪ್ಪ ಆಗಲಿ ಎಣ್ಣೆ ಆಗಲಿ ನೀವು ಹಾಕ್ಕೊಂಡು ಮೊದಲಿಗೆ ಫ್ರೈ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ತೆಂಗಿನಕಾಯಿ, ಗಸಗಸೆ, ಒಂದು ಏಲಕ್ಕಿ ಇಷ್ಟನ್ನು ಹಾಕಿ ನೀವು ನುಣ್ಣಕ್ಕೆ ಪೇಸ್ಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ನೀರಿನ ಪ್ರಮಾಣ ಇಟ್ಕೊಳ್ಳಿ. ಆನಂತರ ಅದನ್ನು ಅದಕ್ಕೆ ಹಾಕ್ಕೊಂಡು ಇವಾಗ ನಾವು ಅದು ಚೆನ್ನಾಗಿ ಬೇಯೋವರೆಗೂ ಯಾವುದೇ ಥರ ಸ್ವೀಟನ್ನು ಅದಕ್ಕೆ ಸೇರಿಸಬಾರ್ದು. ಆ ನಂತರ ನಾನಿಲ್ಲಿ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಬೆಲ್ಲವನ್ನು ಸ್ವಲ್ಪ ಜಜ್ಜಿ ಪುಡಿ ಮಾಡಿಕೊಂಡು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ನಾನು ಬೆಲ್ಲ ಮಾತ್ರ ಸೇರಿಸ್ಕೊಂಡಿದ್ದೀನಿ, ಸಕ್ಕರೆ ಬೇಡ ಅಂತ ಹೇಳ್ಬಿಟ್ಟು. ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ ಇದು. ದೋಸೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್. ನನಗೆ ಒಂದು ನೆನಪಾಯಿತು ಅಂತ ಹೇಳ್ಬಿಟ್ಟು ಈ ರೆಸಿಪಿಯನ್ನು ಮಾಡಿಕೊಂಡು ತಿಂತಾಯಿದ್ದೀನಿ. ಒಂದೊಂದು ಸರಿ ಬಸ್ರಿಗೆ ಏನು ಅನಿಸುತ್ತೆ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಅನ್ನಿಸ್ತಾ ಇರುತ್ತೆ. ಇದು ಸಡನ್ಲಿ ನೆನಪಾಯಿತು, ಸರಿ ಅಂತ ಹೇಳ್ಬಿಟ್ಟು ಈ ರೆಸಿಪಿಯನ್ನು ನಾನು ಮಾಡಿಕೊಂಡೆ. ನನಗೆ ತಿಳಿದಿರುವ ಮಾಹಿತಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಾನು ಆದಷ್ಟು ಡೈಲಿ ವ್ಲಾಗ್ಸನ್ನು ಶೇರ್ ಮಾಡ್ತಾ ಇರ್ತೀನಿ. ನನಗೆ ತಿಳಿದಿರುವ ಪೂಜೆಗಳ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ.